ಎಲ್ಲರಿಗೂ ನಮಸ್ತೆ, welcome to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಅಂದರೆ ಸ್ವಲ್ಪ ಮನೆಗೆ ಐಟಮ್ ತರಬೇಕಿತ್ತು. ಹಂಗಾಗಿ ಇಲ್ಲಿ ಬಸ್ಸಲ್ಲಿ ನಮ್ಮ ಫ್ರೆಂಡ್ ಕೂಡ ಸಿಕ್ಕಿದ್ರು, ಅವರು ಕೂಡ ಮಾತಾಡಿದ್ರು. ಆ ಮಾತಾಡಿಸ್ಕೊಂಡು ಹಾಗೇ ನಾನು ಬೇಗ ಮಾರ್ಕೆಟ್ಗೆ ಬಂದೆ. ಯಾಕೆಂದರೆ ನಾನು ಒಬ್ಬಳೇ ಇರೋದ್ರಿಂದ ಬೇಗ ಬರ್ತೀನಿ. ಮಕ್ಕಳೇನಾರು ಇದ್ರ ಜೊತೆಲಿ ಅದು ನೋಡು, ಇದು ನೋಡು, ಇಲ್ಲಿ ನೋಡಮ್ಮ, ಅಲ್ಲಿ ನೋಡಮ್ಮ, ಅದು ತಗೊಡು, ಇದು ತಗೊಡು ಅಂತ ಇರ್ತಾರೆ. ಹಾಗಾಗಿ ನಾನು ಒಬ್ಬಳೇ ಬಂದನಲ್ವ, ಬೇಗನೆ ಬಂದು ಇದು ನೋಡಿ, ಇದೊಂದು ಸೀರೆನ ಆಯ್ಕೆ ಮಾಡಿದೆ. ಇಷ್ಟು ಸೀರೆ ಕೆಳಗಡೆ ಹಾಕಿದಾರಲ್ಲ, ಇದು ಇಷ್ಟು ನೋಡಿ ಕಲರ್ಸಲ್ಲಿ ಇದೊಂದು ಲೈಟ್ ವೆಯ್ಟ್ ಆಗಿದೆ, ಮಕ್ಕಳು ಕೂಡ ಹಾಕೋಬೋದು, ಏನಾದರೂ ಸ್ಕೂಲು ಕಾಲೇಜಲ್ಲಿ ಫಂಕ್ಷನ್ ಇದ್ದರೆ ಅವರು ಕೂಡ ಹಾಕೋಬೋದು ಅಂತೇಳಿ ಇದನ್ನು ಕೂಡ ಸೆಲೆಕ್ಟ್ ಮಾಡಿದೆ. ಒಪ್ತಾರೋ ಇಲ್ಲೋ ಗೊತ್ತಿಲ್ಲ, ಮಕ್ಕಳಿಗೆ ನೋಡೋಣ ಅಂತ ಹೇಳಿ ನಾನು ಈ ಸೀರೆನ ಆಯ್ಕೆ ಮಾಡಿದೆ. ಆಯ್ಕೆ ಮಾಡಿ ಇದನ್ನು ಪ್ಯಾಕ್ ಮಾಡಿ ಅಂತೇಳಿ ಇದೊಂದನ್ನು ಪ್ಯಾಕ್ ಮಾಡಿಸ್ದೆ. ಪ್ಯಾಕ್ ಮಾಡಾದ ನಂತರ ಇನ್ನು ಮನೆಗೆ ಏನಾದರೂ ಐಟಮ್ ಬೇಕಲ್ಲ, ಹೆಂಗಿದ್ರು ಮಾರ್ಕೆಟಿಗೆ ಬಂದಿದ್ದೀವಿ, ಸ್ವಲ್ಪ ತರಕಾರಿ ಇನ್ನೇನಾದರೂ ಬೇಕಿದ್ರೆ ತಗೊಳ್ಳೋಣ ಅಂತೇಳಿ ನಾನು ಕೂಡ ಹೊರಗಡೆ ಬಂದೆ. ಇನ್ನು ಮನೆಗೆ ಸ್ವಲ್ಪ ಹಣ್ಣುಗಳನ್ನ ತಗೊಳ್ಳೋಣ ಮಕ್ಕಳಿಗೆ ಅಂತೇಳಿ ನಾನು ಕೂಡ ಮಾರ್ಕೆಟ್ ಒಳಗಡೆ ಹೋದೆ. ಇಲ್ಲಿ ನೋಡ್ತಾ ಇರ್ಬೋದು ಹಣ್ಣುಗಳ ರೈಟೆಲ್ಲ ಅವರನ್ನೇ ಹೇಳ್ತಾ ಇದ್ದಾರೆ. ಇದೆಲ್ಲ ಹಣ್ಣೆಲ್ಲ ತಗೊಂಡಾಯಿತು. ಆದ ನಂತರ ನಾನು ಬಸ್ ಸ್ಟಾಪಿಗೆ ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಒಂದು ಬಸ್ಸಿಲ್ಲ. ನಾನು ಬರೋ ದಿನ ಎಲ್ಲ ಬಸ್ಸೇ ಇರಲ್ವೇನೋ ಅಂತ ಅನಿಸ್ಬಿಡುತ್ತೆ ಬಸ್ಗೋಸ್ಕರ ವೆಯ್ಟ್ ಮಾಡೋದ್ರಿಂದ. ಇವರು ಹೇಳಿದರು ಇಲ್ಲ ಬಸ್ಸು ಬರುತ್ತೆ ಇನ್ನೊಂದು ಐದು ಹತ್ತು ನಿಮಿಷ ಅಂತ ಹೇಳಿದರು. ನಾನು ಕೂಡ ಹೂ ತಗೊಳಕ್ಕೆ ಬಂದಿದ್ದೆ, ನೀವೇನು ಇಲ್ಲಿ ಅಂತಂದರು. ನಾನು ಸ್ವಲ್ಪ ಮನೆಗೆ ಸಾಮಾನು ಬೇಕಿತ್ತು ಅಂತ ಹೇಳಿದೆ. ಹಾಂ, ಬಸ್ಸು ಬರುತ್ತೆ ಇನ್ನೊಂದು ಐದು ಹತ್ತು ನಿಮಿಷ ಆಗ್ಬೋದೇನೋ ಇರಿ ಅಂತ ಹೇಳಿದರು. ಹಾಗೆ ಬೇಗ ಹೋಗೋಣ ಅಂತ ನಾನು ಕೂಡ ಹೊರಟೆ. ಹೊರಟಾದ ನಂತರ ಇಲ್ಲಿ ಬಸ್ಸಲ್ಲಂತೂ ತುಂಬಾ ರಶ್ ಆಯಿತು. ಎಲ್ಲ ಸ್ಕೂಲು ಕಾಲೇಜು ಮಕ್ಕಳು ಬರೋ ಟೈಮ್ ಅಲ್ವಾ, ಹಾಗಾಗಿ. ಅದಾದ ನಂತರ ಮನೆಗೆ ಬಂದೆ. ನೋಡಿ, ಮನೆಗೆ ಬರೋಷ್ಟರೊಳಗೆ ಟೈಮು ಆರೂವರೆ ಆಗೇ ಹೋಯಿತು. ಅಲ್ಲಿಂದ ಬಂದು ನಾನು ಕೂಡ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳೆದಾದ ನಂತರ ಅಡುಗೆ ಮಾಡೋಣ ಅಂತ ಬಂದೆ. ಇಲ್ಲಿ ನಾನು ಒಂದು ಚಿಕ್ಕ ಕುಕ್ಕರ್ಗೆ ಸ್ವಲ್ಪ ಬೇಳೆನ ಹಾಕಿ ನೀರನ್ನು ಇಟ್ಟಿದ್ದೀನಿ. ಬೇಳೆ ಬೇಯೋವರೆಗೂ ಈ ಟೊಮೊಟೊ ಎಲ್ಲ ತೊಳೆದು ಈ ಥರ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ, ಬೇಳೆ, ಟೊಮೊಟೊ ಇದೆಲ್ಲ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಇದೆಲ್ಲ ಬೇಯೋವರೆಗೂ ಬನ್ನಿ ಸ್ವಲ್ಪ ತರಕಾರಿ ಎಲ್ಲನ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಬಂದು ನಾನು ಸೋರೆಕಾಯಿ, ಬದನೆಕಾಯಿ ಎರಡನ್ನೂ ಕೂಡ ಕಟ್ ಮಾಡಿಟ್ಟಿದ್ದೀನಿ. ಟೊಮೊಟೊ ಎಲ್ಲ ಬೆಂದು ರೆಡಿಯಾಗಿದೆಯಲ್ಲ, ಇದನ್ನು ಕೂಡ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ.
ನಾನು ಸಾಮಾನ್ಯವಾಗಿ ಬೇಳೆ ಸಾಂಬಾರಿಗೆಲ್ಲ ತೆಂಗಿನಕಾಯಿ ಹಾಕೋದೇ ಇಲ್ಲ. ಇಲ್ಲಿ ಬಂದು ನಾನು ಇವತ್ತು ಸೋರೆಕಾಯಿನ ಹಾಕ್ತಾಯಿದ್ದೀನಿ. ಇದಕ್ಕೆ ತೆಂಗಿನಕಾಯಿನೂ ಕೂಡ ರುಬ್ಬಿ ಹಾಕ್ತಾಯಿದ್ದೀನಿ. ಮೂಲಂಗಿ ಸಾಂಬಾರಿಗೆ ಮತ್ತು ಸೋರೆಕಾಯಿ ಸಾಂಬಾರಿಗೆ ಇದಕ್ಕೆಲ್ಲ ನಾನು ತೆಂಗಿನಕಾಯಿನ ಹಾಕಲೇಬೇಕು. ಯಾಕೆಂದರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸಾರು ಕೂಡ ತುಂಬ ತೆಳುವಾಯ್ತಲ್ವ. ಹಂಗಾಗಿ ಇದಕ್ಕೆ ನಾನು ಸ್ವಲ್ಪ ಕಾಯಿ ಮತ್ತು ಬೇಳೆ ಸಾಂಬಾರು ಪುಡಿ ಹಾಗೆ ಟೊಮೊಟೊನೂ ಕೂಡ ಮ್ಯಾಶ್ ಮಾಡಿ ಟೊಮೊಟೊ ತಿರುಳನ್ನು ಕೂಡ ಹಾಕಿ ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾನು ಬೇಳೆ ಸಾಂಬಾರು ಮಾಡೋದು. ಇವಾಗ ಒಂದು ಒಗ್ಗರಣೆ ಕೊಟ್ಬಿಡೋಣ.
ಇರುವ ಒಗ್ಗರಣೆ ಹಾಕ್ತಾನೆ. ಒಂದ್ ತಟ್ಟೆ ಒಂಚೂರು ಹಾಕ್ಬಿಟ್ರೆ.
ಇಲ್ಲಿ ನಾನು ಸ್ಟವ್ ಹಸಿ ಪಾತ್ರೆನ ಇಟ್ಟಿದ್ದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸಿ ಸಾಸಿವೆ, ಕರಿಬೇವು, ಈರುಳ್ಳಿನೂ ಕೂಡ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಕಟ್ ಮಾಡಿರೋಂಥ ಸೋರೆಕಾಯಿ ಮತ್ತು ಬದನೆಕಾಯಿ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ನೀರಿನ ಅಂಶ ಸುಂಡೋವರೆಗೂ, ಏಕೆಂದರೆ ನಾನು ಬೇಳೆ ಎಲ್ಲ ಬೇಯಿಸಿಟ್ಟಿದ್ದೀನಲ್ವ, ಇದನ್ನು ಬೇಗನೆ ಬೆ ಒಗ್ಗರಣೆಗೆ ಹಾಕಿ ಇದನ್ನು ಕೂಡ ಬೇಗ ಬೇಯಲಿ ಅಂತೇಳಿ ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ನಾನು ಖಾರನ ರೆಡಿ ಮಾಡಿದ್ನಲ್ಲ, ಇದೆಲ್ಲ ಸೇರಿಸ್ತಾ ಇದ್ದೀನಿ. ಈ ಥರ ಎಳೆ ಸೋರೆಕಾಯಿನ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲಾದರೂ ಒಂದು ಸಲ ತರ್ತೀನಿ, ಆದರೆ ತುಂಬ ದಪ್ಪದಾಗಿದೆ ದೊಡ್ಡದಾಗಿದೆ ಅಂತ ಹೇಳಿ ಸೋರೆಕಾಯಿನ ದಪ್ಪ ಇರೋದು ನೋಡ್ತಂದರೆ ಅದು ಬಲ್ತಿದ್ರೆ ಅಷ್ಟು ಟೇಸ್ಟ್ ಇರಲ್ಲ. ತಿರುಳು ಎಲ್ಲ ಜಾಸ್ತಿ ನಾವು ತೆಗೆದುಬಿಡ್ತೀವಿ, ಅದು ಸಾಂಬಾರಿಗೆ ಅಷ್ಟು ರುಚಿ ಕೊಡಲ್ಲ. ಈ ಥರ ಎಳೆ ಥರ ಎಳೆದಾಗಿರೋಂಥ ಸೋರೆಕಾಯಿನ ಹಾಕಿದ್ರೆ ಬೇಳೆ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿಲ್ಲ ಅಂದರೆ ಖಂಡಿತ ಈ ಥರ ಸೋರೆಕಾಯಿನ ಹಾಕಿ ಬೇಳೆ ಸಾಂಬಾರನ್ನ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸಾಂಬಾರಿಗೆ ನಮಗೆ ಎಷ್ಟು ನೀರು ಬೇಕೋ ಅವದಕ್ಕೆ ನಾನು ಬಿಸಿನೀರನ್ನ ಸೇರಿಸಿದ್ದೀನಿ. ಇದು ಒಂದು ಐದು ನಿಮಿಷ ಬೇಯಲಿಕ್ಕೆ ಬಿಡೋಣ. ಇದು ಬೇಯೋವರೆಗೂ ಈ ಸೈಡಲ್ಲಿ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ. ಬಿಸಿಯಾಗಿ ಮುದ್ದೆ ಮಾಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ರೈಸ್ ಇತ್ತು ಹಂಗಾಗಿ ಅನ್ನನ ಮಾಡಲಿಲ್ಲ, ಮುದ್ದೆನ ಮಾಡ್ತಾಯಿದ್ದೀನಿ. ಮುದ್ದೆ ಅಂತೂ ಬೇಗನೆ ಆಗುತ್ತೆ ಅಲ್ವಾ, ಹಾಗಾಗಿ ಸಾಯಂಕಾಲ ಬೇರೆ ಎಲ್ರಿಗೂ ಮುದ್ದೆ ತಿನ್ನಲಿ ಅಂತೇಳಿ ಮುದ್ದೆನ ಮಾಡ್ತಾಯಿದ್ದೀನಿ. ಮುದ್ದೆ ಅಂತೂ ತುಂಬ ಲೇಟಾಗಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಇದ್ದರೆ ಸಾಕು, ಒಂದೆರಡರಿಂದ ಮೂರು ಮುದ್ದೆನ ಮಾಡ್ಕೋಬೋದು. ಸ್ವಲ್ಪ ರೈಸ್ ಇದ್ದರೆ ಅಥವಾ ಬೇಳೆ ಸಾಂಬಾರು ಅಥವಾ ಮಟನ್ ಸಾಂಬಾರು, ಚಿಕನ್ ಸಾಂಬಾರು, ಯಾವುದೇ ಒಂದು ಸಾಂಬಾರಿಗೆ, ಚಿಕನ್ ಮಟನ್ ಸಾಂಬಾರಿಗೆ ಅಂತೂ ಕಾಂಬಿನೇಷನು ಮುದ್ದೆನೇ. ನಾವು ಯಾವುದೇ ಥರ ವೆರೈಟಿ ವೆರೈಟಿ ಅಡುಗೆ ಮಾಡಿದ್ರೂ ಕೂಡ ಮುದ್ದೆ ಅಂತೂ ತುಂಬ ಕಾಂಬಿನೇಷನ್ ಅಂತ ಹೇಳ್ತೀನಿ. ನಮಗಂತೂ ತುಂಬ ಇಷ್ಟ. ನಿಮಗೇನಾದರೂ ಇಷ್ಟ ಆಯಿತು ಮಾಡೋಕ್ಕೆ ಬರಲ್ಲ ಅಂತಂದರೆ ಖಂಡಿತ ನಾವು ಮುದ್ದೆ ಮಾಡೋ ವೀಡಿಯೋನು ಕೂಡ ಹಾಕಿ ಅಂತಂದರೆ ಅದನ್ನು ಕೂಡ ಹಾಕ್ತೀನಿ, ನೀವು ಕೂಡ ನೋಡಿ ಮಾಡ್ಕೋಬೋದು. ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿದ್ರೆ ನಾವು ಕೂಡ ತುಂಬ ಖುಷಿಯಾಗಿ ಮಾಡಿ ವಿಡಿಯೋನ ಮಾಡಿ ಹಾಕ್ಬೋದು ಅಂತ ಹೇಳ್ತಾ ಇವತ್ತು ಬನ್ನಿ. ಇವಾಗ ಮುದ್ದೆ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಮುದ್ದೆನ ಕಟ್ ಇವಾಗ ಸ್ವಲ್ಪ ಸಾಂಬಾರು ಕೂಡ ಸರಿಯಾಗಿದ್ದ ನೋಡಿ ಸ್ಟೌವ್ನ ಆಫ್ ಮಾಡಿಬಿಡೋಣ. ನೋಡಿ, ಇಷ್ಟು ಗಟ್ಟಿ ಬಂದರೆ ಸಾಕು. ನಾವು ತುಂಬ ಗಟ್ಟಿಯಾಗಿ ಅಂತೂ ಮಾಡೋಕ್ಕೋಗಲ್ಲ. ಸಾಂಬಾರು ರೆಡಿ ಆಗಿದೆ. ಇವಾಗ ಇದನ್ನು ಆಫ್ ಮಾಡಿಬಿಡೋಣ.
ಇವಾಗ ಮುದ್ದೆನೂ ಕೂಡ ರೆಡಿಯಾಗಿದೆ ನೋಡಿ. ನಾವು ಮುದ್ದೆ ತಿರುಗಿದ ನಂತರ ಒಂದು ಐದು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಈ ಥರ ಮುಚ್ಚಿಬಿಟ್ಟು ಬೇಯಲಿಕ್ಕೆ ಬಿಟ್ಟರೆ ನೋಡಿ, ಈ ಥರ ನಾವು ಚೆನ್ನಾಗಿ ಮುದ್ದೆ ಎಲ್ಲ ಚೆನ್ನಾಗಿ ಜಡ್ದು ಒಣಸಾದ್ಮೇಲೆ ಈ ಥರ ಒಂದು ಐದು ನಿಮಿಷ ಬಿಸಿ ಆಗಲಿಕ್ಕೆ ಈ ಥರ ಮುಚ್ಚಿ ಬಿಟ್ಬಿಡೋಣ. ಇವಾಗ ಮುದ್ದೆ ಕಟ್ತಾಯಿದ್ದೀನಿ.
ಮುದ್ದೆ ಬೇಳೆ ಸಾಂಬಾರ್ ರೆಡಿಯಾಗಿದೆ, ಊಟ ಮಾಡೋಣ ಬನ್ನಿ.
ವಿಡಿಯೋ ನೋಡ್ತಿರೋರು ಎಲ್ರಿಗೂ ಕೂಡ thank you.